ಸೊ ಬಿದಿರು ಯಾರಿಗೆ ಗೊತ್ತಿಲ್ಲ ಹೇಳಿ? ಸೊ ಬಿದಿರು ನಮ್ಮ ದೇಶದಲ್ಲಿ ಹದಿಮೂರು ಪರ್ಸೆಂಟ್ ಫಾರೆಸ್ಟ್ ಲ್ಯಾಂಡ್ ಅನ್ನ, ಆ ಒಂದು ಫಾರೆಸ್ಟ್ ಲ್ಯಾಂಡ್ ಅನ್ನ ಅಕ್ವೈರ್ ಮಾಡ್ಕೊಂಡಿದೆ. ಸೊ ನಾವು ನಮ್ಮ ಭಾರತ ಬಿದಿರನ್ನ ಬೆಳೆಯೋದ್ರಲ್ಲಿ ಪ್ರಪಂಚದಲ್ಲಿ ಎರಡನೇ ಸ್ಥಾನದಲ್ಲಿದೆ. ಸೊ ಬಿದಿರು ಸರ್ವೇ ಸಾಮಾನ್ಯವಾಗಿ ಇತ್ತೀಚಿನ ದಿನಗಳಲ್ಲಿ ಚಟ್ಟ ಕಟ್ಟಕ್ಕೆ ಬಹುಶಃ ಸಾಮಾನ್ಯ ಜನ ನೋಡಿರ್ತಾರೆ. ಆದ್ರೆ ಇಂದಿನ ಕಾಲದಲ್ಲಿ ಬಿದಿರುಗಳನ್ನ ನಮ್ಮ ಆ, ನಾವು ಸರ್ವೆಯನ್ನ ಮಾಡ್ಸ ನಮ್ಮ ರೈತಾಪಿ ಕುಟುಂಬದ ವಿಚಾರಕ್ಕೆ ಬಂತು ಅಂದ್ರೆ ಸಾಕಷ್ಟು ಗುಡಿಸಲನ್ನ ಕಟ್ಟೋದಿಕ್ಕೆ ಅಥವಾ ಮನೆಗಳನ್ನ ನಿರ್ಮಿಸೋದಿಕ್ಕೆ, ರೂಫಿಂಗ್ ಮಾಡೋದಕ್ಕೆ ಕೂಡ ಸಾಕಷ್ಟು ಬಿದಿರನ್ನ ಉಪಯೋಗಿಸ್ತಾ ಇದ್ರು. ಅದ್ರ ಜೊತೆಗೆ ಹಳ್ಳಿಗಳ ಗಡಿ ಭಾಗಗಳನ್ನ ಗುರುತಿಸೋದಿಕ್ಕೆ, ಅಂದ್ರೆ ಸರ್ವೆ ಸ್ಕೆಚ್, ಇವತ್ತು ನೀವು ಬಹುಶಃ ನೀವು ದಿಶಾಂಕಲ್ ಓಪನ್ ಮಾಡಿ ನೋಡಿದ್ರೆ ಸಾಕಷ್ಟು ಬಿದಿರು ಎಂಡಿಂಗ್ ಪಾಯಿಂಟ್ ನಿಮ್ಗೆ ಗೊತ್ತಾಗುತ್ತೆ. ಅಂದ್ರೆ ಇದು ಊರಿನ ಗಡಿ ಅಂಚಿನ ಭಾಗ ಅಂತ ಹೇಳಿ. ಸೊ ಈ ರೀತಿಯಾದಂತ ಬಿದಿರುಗಳು ಆ, ಉಪಯೋಗ ಆಗ್ತಾ ಇತ್ತು. ಜೊತೆಗೆ ಆ ಸರ್ವೆಗಳನ್ನು ಕೂಡ ಉಪಯೋಗಿಸ್ತಾ ಇದ್ರು. ಅದ್ರ ಜೊತೆಗೆ ಕಲಾಕೃತಿಗಳನ್ನ ನೀವು ಬಹುಶಃ ಈ ವಿಡಿಯೋವನ್ನ ನೋಡ್ತಾ ಇರ್ಬೋದು, ಕಲಾಕೃತಿಗಳನ್ನು ಕೂಡ ಬಿದಿರಲ್ಲಿ ಉಪಯೋಗಿಸ್ತಾ ಇದ್ರು. ಬಿದಿರು ಆ ಮನುಷ್ಯನ ಒಂದು ಜೀವನಕ್ಕೆ ಸಾಕಷ್ಟು ಒಂದು ಹತ್ತಿರವಾದಂತ ವಸ್ತುವು ಕೂಡ ಆಗಿತ್ತು. ಅದು ಇತ್ತೀಚಿನ ದಿನಗಳಲ್ಲಿ ಅದು ಬೆಳೆಯಾಗಿ ಪರಿವರ್ತನೆ ಆಗಿದೆ, ಅದು ಕೂಡ ಕಮರ್ಷಿಯಲೈಸ್ ಆಗಿದೆ ಅಂತ ನಾನು ಹೇಳೋದಕ್ಕೆ ಈ ಒಂದು ಬಿದಿರಿನ ಒಂದು ಸಬ್ಜೆಕ್ಟ್ ಅನ್ನ ತಗೊಂಡು ಬಂದೆ.